ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಅರವಿಂದ್ ಕೇಜ್ರಿವಾಲ್ ಅವರ ಬಂಧನದ ಕುರಿತು ಸೋಮವಾರ ದಿವಸ ಸುಪ್ರೀಂ ಕೋರ್ಟಿನಲ್ಲಿ ವಿಚಾರಣೆ ನಡೆಯಿತು. ನನ್ನನ್ನು ಬಂಧಿಸಿದ್ದೇ ತಪ್ಪು ಅಂತ ಅವರು ಕೋರ್ಟಿನಲ್ಲಿ ಅರ್ಜಿ ಹಾಕಿಕೊಂಡಿದ್ದಾರೆ. ಆ ಮೊಕದ್ದಮೆಯ ವಿಚಾರಣೆ ನಡೀತಾ ಇದೆ. ಸೋಮವಾರ ದಿವಸ ಸುಪ್ರೀಂ ಕೋರ್ಟಿನ ವಿಭಾಗೀಯ ಪೀಠದಲ್ಲಿ ಇದರ ವಿಚಾರಣೆ. ಆನರೇಬಲ್ ಜಡ್ಜ್ ಇದ್ದವರು ಯಾರು? Honourable JysticeSanjivKhanna, JysticeDeepankar Datta. ಯಾರು ಇವರಿಬ್ರು? ನಿಮಗೆ ನೆನಪಿದೆ, ಮೊನ್ನೆ ತಾನೇ ಎಲೆಕ್ಟ್ರಾನಿಕ್ ಮತಯಂತ್ರ ಅಧಿಕೃತಗೊಳಿಸಿ ಇದರಲ್ಲಿ ಯಾವುದೇ ರೀತಿಯ ಸಂದೇಹ ಮಾಡುವುದು ಬೇಡ ಅಂತ ತೀರ್ಪು ನೀಡಿದಂಥ ಪೀಠದಲ್ಲಿ ಬಂದಂಥ ವಿಚಾರಣೆ ಇದು. ಇದು ಒಂದೇ ಪ್ರಕರಣ ಅಲ್ಲ, ಸ್ವತಃ ಮನೀಶ್ ಸಿಸೋಡಿಯಾ ಪ್ರಕರಣ ಕೂಡ ಇದೇ ವಿಭಾಗೀಯ ಪೀಠದಲ್ಲಿ ವಿಚಾರಣೆಗೆ ಬಂದಂಥದ್ದು. ಈಗ ಸೋಮವಾರ ದಿವಸ ವಿಚಾರಣೆಗೆ ಬಂದ ಸಂದರ್ಭದಲ್ಲಿ 5 ಪ್ರಶ್ನೆಗಳನ್ನು ಸುಪ್ರೀಂ ಕೋರ್ಟು ಜಾರಿ ನಿರ್ದೇಶನಾಲಯಕ್ಕೆ ಕೇಳುತ್ತೆ. ಇದೇ ರೀತಿ ಎಲೆಕ್ಟ್ರಾನಿಕ್ ಮತಯಂತ್ರ ಕುರಿತಾಗಿ ಬಂದಂಥ ವಿಚಾರಣೆಯ ಸಂದರ್ಭದಲ್ಲಿ ಕೂಡ ಇದೇ ಬೆಂಚ್ನಿಂದ ಇದೇ ಜಡ್ಜ್ಗಳು ಕೇಳಿದ್ರು. 5 ಸಂದೇಹಗಳಿವೆ, 5 ಸಂದೇಹಗಳನ್ನು ನೀವು ನಿವಾರಿಸಿ ಅದಾದ ಮೇಲೆ ನಾವು ತೀರ್ಪನ್ನು ಕೊಡ್ತೀವಿ ಅನ್ನುವಂಥ ಮಾತನ್ನು ಹೇಳಿದರು. 5 ಸಂದೇಹಗಳನ್ನು ಚುನಾವಣಾ ಆಯೋಗ ಅಂದು ಕ್ಲಿಯರ್ ಮಾಡಿದ್ದರಿಂದಾಗಿ ತದನಂತರ ಅದನ್ನು ಅಧಿಕೃತಗೊಳಿಸಿದರು ಮತ್ತು ಯಾವುದೇ ರೀತಿಯ ಇದರಲ್ಲಿ ಪಾರದರ್ಶಕತೆ ಇರಲಾರ್ದಂಥ ಯಾವುದೇ ಸಂದೇಹ ಪಡುವಂಥ ವಿಚಾರ ಇಲ್ಲ ಅಂತ ಎಲೆಕ್ಷನ್ ಕಮಿಷನ್ ಪರವಾಗಿ ತೀರ್ಪನ್ನು ನೀಡಿದರು. ಈಗ ಈ ಅರವಿಂದ್ ಕೇಜ್ರಿವಾಲ್ ಪ್ರಕರಣ ಏನು? ಅರವಿಂದ್ ಕೇಜ್ರಿವಾಲ್ ಪ್ರಕರಣ ನಿಮಗೆಲ್ಲ ಗೊತ್ತಿರೋ ಹಾಗೆ ಅಬಕಾರಿ ಕುರಿತಾದಂಥ ದಿಲ್ಲಿ ಲಿಕ್ಕರ್ ಲಾಬಿ ಕುರಿತಾಗಿ ಇರುವಂಥ ದೊಡ್ಡ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ 36 ಜನರ ವಿಚಾರಣೆ ನಡೆಸಲಾಗಿದೆ, ಹಲವರನ್ನು ಬಂಧಿಸಲಾಗಿದೆ, ಕೆಲವರು ಸರ್ಕಾರಿ ಮಾಫಿನಾಮಾ ಸಾಕ್ಷ್ಯಾಧಾರಗಳಾಗಿದ್ದಾರೆ. ಅರವಿಂದ್ ಕೇಜ್ರಿವಾಲ್ ಅವರು ತಮ್ಮ ಅಭಿಷೇಕ್ ಮನು ಸಿಂಘ್ವಿ ಅನ್ನುವಂಥ ವಕೀಲರನ್ನ ಇಟ್ಟುಕೊಂಡು ನನ್ನನ್ನು ಬಂಧಿಸಿದ್ದೇ ತಪ್ಪು ಅನ್ನುವಂಥ ಒಂದು ವಾದವನ್ನು ಮುಂದಿಡ್ತಾ ಇದ್ದಾರೆ. ಇದರ ಕುರಿತಾಗಿ ಸುಪ್ರೀಂ ಕೋರ್ಟ್ನಲ್ಲಿ ವಿಭಾಗೀಯ ಪೀಠ ಪ್ರಶ್ನೆಯನ್ನು ಕೇಳುತ್ತೆ. ಮೊದಲೇ ಪ್ರಶ್ನೆ ಕೇಳುತ್ತೆ, ಹಿಂದಿನ ಈ ಪ್ರಕರಣವನ್ನು ಅಲ್ಲಿ ಪ್ರಸ್ತಾಪ ಮಾಡಲಾಗತ್ತೆ. ಯಾವುದು? Pankaj Bansal versus Union of India ಅನ್ನುವಂಥ ಒಂದು ಪ್ರಕರಣವನ್ನು ಹೇಳ್ತಾ, ಇನ್ನೂ ಯಾವುದೇ ರೀತಿಯಾದಂಥ ಸಾಕ್ಷ್ಯಾಧಾರಗಳನ್ನು ಕೊಡಲಾರದೆ, ಪ್ರಕರಣದ ಕುರಿತು ವಿಚಾರಣೆ ನಡೆಯಲಾರದೆ ಈ ರೀತಿಯಾಗಿ ನೀವು ಕ್ರಿಮಿನಲ್ ಪ್ರೊಸೀಡಿಂಗನ್ನು ಅರವಿಂದ್ ಕೇಜ್ರಿವಾಲ್ ವಿರುದ್ಧವಾಗಿ ಹೇಗೆ ಮಾಡಿದ್ದೀರಿ, ಇದರ ಕುರಿತು ನನಗೆ ಮಾಹಿತಿಯನ್ನು ಕೊಡಿ, ಕೋರ್ಟಿಗೆ ಮಾಹಿತಿಯನ್ನು ನೀಡಬೇಕು ಅನ್ನುವಂಥದ್ದು ಮೊದಲನೇ ಅಂಶ. ಎರಡನೇ ಅಂಶ ಹೇಳುತ್ತೆ, ಈ ಸಂದರ್ಭದಲ್ಲಿ ಚುನಾವಣೆ ನಡೀತಾ ಇರುವಂಥ ಸಂದರ್ಭದಲ್ಲಿ ಈ ರೀತಿಯ ಬಂಧನ ಮಾಡಿದ್ದು ಎಷ್ಟರ ಮಟ್ಟಿಗೆ ಸರಿ, ಇದಕ್ಕೆ ಸಮರ್ಪಕವಾದಂಥ ಏನಾದರೂ ದಾಖಲಾತಿಗಳಿದಾವ ಅದನ್ನು ನಮ್ಮೆದುರಿಗೆ ಪ್ರಸ್ತುತಪಡಿಸಿ ಅನ್ನುವಂಥ ಎರಡನೇ ಪ್ರಶ್ನೆಯನ್ನು ಇಡುತ್ತೆ. ಮೂರನೇ ಪ್ರಶ್ನೆ, ಮನೀಶ್ ಸಿಸೋಡಿಯಾ ಅವರ ಪ್ರಕರಣ ಕೂಡ ನಮ್ಮ ಬೆಂಚ್ಗೆ ಬಂದಿತ್ತು. ಬಂದಂಥ ಸಂದರ್ಭದಲ್ಲಿ ಹಲವಾರು ಸಾಕ್ಷ್ಯಾಧಾರಗಳನ್ನು ನಮ್ಮೆದುರಿಗೆ ಪ್ರಸ್ತುತಪಡಿಸಲಾಗಿತ್ತು. ಅದರ ಆಧಾರದ ಮೇಲೆ ನಾವು ಅವರ ಬಂಧನವನ್ನು ಖಚಿತಪಡಿಸಿ ಅವರಿಗೆ ಜಾಮೀನನ್ನು ನೀಡಿರಲಿಲ್ಲ. ಆ ರೀತಿಯದಾದಂಥ ಯಾವುದಾದರೂ ದಾಖಲಾತಿಗಳು ಅರವಿಂದ್ ಕೇಜ್ರಿವಾಲ್ ಅವರ ವಿರುದ್ಧ ಇದೆಯಾ, ಇದರ ಕುರಿತಾಗಿ ಮಾಹಿತಿಯನ್ನು ಕೊಡಿ ಅನ್ನುವಂಥದ್ದು ಮತ್ತೊಂದು ಪ್ರಶ್ನೆ. ಅದಾದ ಮೇಲೆ ಇಷ್ಟು ಸುದೀರ್ಘ ಅವಧಿಯ ನಂತರ ಇವರನ್ನು ಬಂಧಿಸಿದ್ದು ಯಾಕೆ? PMLA ಕೋರ್ಟ್ನಲ್ಲಿ 365 ದಿನಗಳ ಒಳಗೆ ಯಾರ್ಯಾರು ಆರೋಪಿಗಳಿದ್ದಾರೆ ಅವ್ರನ್ನೆಲ್ಲ ಬಂಧಿಸಬೇಕು ಅನ್ನುವಂಥ ಒಂದು ನಿಯಮ ಇದೆ. ವಿಜಯ್ ನಾಯರ್ನ ಬಂಧಿಸಿದ್ದು ನವೆಂಬರಲ್ಲಿ ಹೋದ ವರ್ಷ. ಈಗ ಇವರನ್ನ ಬಂಧಿಸಿದ್ದೀರಿ. ಇಷ್ಟು ಸುದೀರ್ಘ ಕಾಲಾವಧಿಯ ನಂತರ ಇವರನ್ನ ಬಂಧಿಸಿದ್ದು ಯಾಕೆ? ಇದರ ಕುರಿತಾಗಿ ಈ ಸಂದೇಹಕ್ಕೆ ಸರಿಯಾದಂಥ ಸಮರ್ಪಕವಾದಂಥ ಉತ್ತರವನ್ನು ಕೋರ್ಟ್ಗೆ ತಾವು ನೀಡಬೇಕು ಅಂತ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ಗೆ ವಿಭಾಗೀಯ ಪೀಠ ಪ್ರಶ್ನೆಯನ್ನು ಕೇಳುತ್ತೆ. ಅದಕ್ಕೆ ಉತ್ತರವನ್ನು ನೀಡಲಿಕ್ಕೆ ಬರುವ ಶುಕ್ರವಾರದವರೆಗೂ ಸಮಯವನ್ನು ನೀಡಿದೆ ಕೋರ್ಟು. ಹಾಗಾದರೆ ಏನು ಈಗ ಅರವಿಂದ್ ಕೇಜ್ರಿವಾಲ್ ಪರವಾಗಿ ಏನಾದರೂ ಕೋರ್ಟಿನಲ್ಲಿ ಯಾವುದಾದರೂ ತೀರ್ಪು ಬರುವ ಸಾಧ್ಯತೆ ಇದೆಯಾ? ಇದನ್ನು ಇವತ್ತು ನಾವು ನೀವು ಚರ್ಚೆ ಮಾಡಬೇಕಾದಂಥದ್ದು. ಮೊದಲು ನಡೆದಂಥ ಕೋರ್ಟಿನಲ್ಲಿ ಬರೆದಂಥ ಕೋರ್ಟ್ ರೂಮ್ ಡ್ರಾಮಾ ಏನಿದೆ ಅದರ ಬಗ್ಗೆ ಮಾತಾಡಿದೆ. ಈಗ ಏನು ಕಾಯ್ದೆ ಅನ್ವಯ ಇವರನ್ನು ಬಂಧಿಸಲಾಗಿದೆ, ಇದಕ್ಕಿರುವಂಥ ಸರಿಯಾದ ಸಮರ್ಪಕವಾದಂಥ ಅಂಶಗಳ್ಯಾವು, ಮೆರಿಟ್ಸ್ ಏನು ಅನ್ನೋದ್ರ ಬಗ್ಗೆ ಮಾತಾಡ್ತೀನಿ. PMLAನಲ್ಲಿ ಎರಡು ಸೆಕ್ಷನ್ ಬರುತ್ತೆ, ಸೆಕ್ಷನ್ ನಂಬರ್ 19 ಮತ್ತು ಸೆಕ್ಷನ್ ನಂಬರ್ 45. ಸೆಕ್ಷನ್ ನಂಬರ್ 19 ಪ್ರಕಾರ ಬಂಧಿಸಿದಂಥ ಸಂದರ್ಭದಲ್ಲಿ ಯಾವ ಆರೋಪಿಯನ್ನು ಬಂಧಿಸಲಾಗಿರುತ್ತೋ ಆತನ ಕುರಿತಾಗಿ ಎಲ್ಲ ರೀತಿಯ ಸಾಕ್ಷ್ಯಾಧಾರಗಳನ್ನ ಇಟ್ಕೊಂಡು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟು ಬಂಧನ ಮಾಡಿರುತ್ತೆ. ಆವಾಗ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ಗೆ ಕೆಲಸ ಕಡಿಮೆ ಇರುತ್ತೆ. ಆರೋಪಿ ತಾನು ಯಾಕೆ ಈ ಬಂಧನಕ್ಕೆ ಒಳಗಾಗಿದ್ದೇನೆ ಅನ್ನೋದ್ರ ಕುರಿತಾಗಿ ಸ್ಪಷ್ಟವಾದ ಮಾಹಿತಿ ಇರುತ್ತೆ, ಅದರ ಕುರಿತಾಗಿ ವಿಚಾರಣೆ ನಡೆಯುತ್ತೆ. ಇನ್ನು PMLA section number 45ರಲ್ಲಿ ಏನಾಗುತ್ತೆ ಅಂದರೆ ಸ್ವತಃ ಆರೋಪಿಯೇ ತಾನು ನಿರ್ದೋಷಿ ಅಂತ ಸಾಬೀತುಪಡಿಸಬೇಕಾಗತ್ತೆ. ಬಹಳ ಮುಖ್ಯವಾದಂಥ ವಿಚಾರ ಇದು, ಬಹಳಷ್ಟು ಜನರಿಗೆ ಅರ್ಥ ಆಗೋದಿಲ್ಲ. ತಾಂತ್ರಿಕವಾಗಿ ನಮಗೆ ಕೂಡ ಇದನ್ನು ಜೀರ್ಣಿಸ್ಕೊಳ್ಳಿಕ್ಕೆ ಕಷ್ಟವಾದಂಥ ಕೆಲಸ. ಈ ಸೆಕ್ಷನ್ ನಂಬರ್ 945 ಇದೆಯಲ್ಲ, ಇಲ್ಲಿ ದೋಷಿ ಅಂತ ಅರವಿಂದ್ ಕೇಜ್ರಿವಾಲ್ ಇದ್ದಾಗ ಆತ ನಿರ್ದೋಷಿ ಅಂತ ಸಾಬೀತುಪಡಿಸ್ಬೇಕಾಗತ್ತೆ. ಈಗ ಕೇಸ್ ಹಾಕಿರೋದು ಯಾರಿಗೆ? ಅರವಿಂದ್ ಕೇಜ್ರಿವಾಲ್ ಮೇಲೆ ಕೇಸ್ ಹಾಕಲಾಗಿದೆ. ಯಾವ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕೇಸ್ ಹಾಕಲಾಗಿದೆ? ಸರ್ಕಾರ ಒಂದು ನೀತಿಯನ್ನ ಅಳವಡಿಸತ್ತೆ, ಅನುಷ್ಠಾನಕ್ಕೆ ತರುತ್ತೆ. ಆ ನೀತಿಯ ಮೂಲಕ ದುಡ್ಡನ್ನು ತೆಗೆದುಕೊಳ್ಳುತ್ತೆ, ಮನಿ ಲಾಂಡ್ರಿಂಗ್ ಆಗುತ್ತೆ. ಆ ಮನಿ ಲಾಂಡ್ರಿಂಗ್ ಆಗಿರೋ ದುಡ್ಡನ್ನು ಚುನಾವಣೆಗಾಗಿ ಬಳಸಲಾಗುತ್ತೆ. ಅಂದರೆ ಬೇರೆ ಬೇರೆ ರಾಜ್ಯಗಳ, ಗುಜರಾತ್ ಮತ್ತು ಗೋವಾ ಬೇರೆ ಬೇರೆ ರಾಜ್ಯಗಳ ಚುನಾವಣೆಗೆ ಬಳಸಲಾಗುತ್ತೆ. ಅಂದರೆ ಇಲ್ಲಿ ಅರವಿಂದ್ ಕೇಜ್ರಿವಾಲ್ ಎನ್ನುವರು ಯಾವ ಒಂದು ವ್ಯವಸ್ಥೆ ಇದೆಯಲ್ಲ, ಒಂದು ರಾಜಕೀಯ ಪಕ್ಷ ಅಥವಾ ಒಂದು ಸರ್ಕಾರ ಅಥವಾ ಆಮ್ ಆದ್ಮಿ ಪಕ್ಷ, ಇದರ ಉತ್ತರದಾಯಿಯಾಗಿ, ಅಂದರೆ ಅದರ ಮಾಲೀಕರಾಗಿ, ಅದರ ಒಡೆಯರಾಗಿ, ಅದರ ಸಂಚಾಲಕರಾಗಿ, ಕನ್ವೀನರ್ ಆಗಿ ಇಲ್ಲಿ ಆರೋಪಿ ಆಗ್ತಾರೆ. ನಡೆದಂಥ ವಿದ್ಯಮಾನದಲ್ಲಿ ಮನಿ ಲಾಂಡ್ರಿಂಗ್ ಆಗಿರೋ ಬಗ್ಗೆ ಮನೀಶ್ ಸಿಸೋಡಿಯಾ ಅವರ ಕುರಿತಾಗಿ ದಾಖಲಾತಿಗಳಿದ್ದಾವೆ, ವಿಜಯ್ ನಾಯರ್ ಕುರಿತಾಗಿ ದಾಖಲಾತಿಗಳಿದ್ದಾವೆ, ಕೆ ಕವಿತಾ ಕುರಿತಾಗಿ ದಾಖಲಾತಿಗಳಿದ್ದಾವೆ, ಎಲ್ಲರ ಕುರಿತಾಗಿಯೂ ದಾಖಲಾತಿಗಳಿದ್ದಾವೆ. ಹಾಗಾದರೆ ಈ ಇಡೀ ಒಂದು ಸಮೂಹ, ಒಂದು ಮೋಡಸ್ ಆಪರಾಂಡಿ ಏನು ಮಾಡಿದೆ, ಅದರ ಮೂಲ ಪ್ರೇರಕ ಶಕ್ತಿ ಯಾರಾದರೂ ಇದ್ದರೆ ಅದು ಅರವಿಂದ್ ಕೇಜ್ರಿವಾಲ್ ಆಗ್ತಾರೆ. ಅರವಿಂದ್ ಕೇಜ್ರಿವಾಲ್ ಇದರಿಂದ ಹೊರತಾಗಿ ಉಳಿಯುವುದಿಲ್ಲ, ಈ ವ್ಯವಸ್ಥೆಯ ಭಾಗವಾಗಿರ್ತಾರೆ. ಇಲ್ಲಿ ಏನಾದರೂ ಆರ್ಥಿಕ ಅಪರಾಧಗಳಾದರೆ ಅದರಲ್ಲಿ ಮುಖ್ಯ ಭಾಗಿದಾರರಾಗಿ, ಮುಖ್ಯ ಆರೋಪಿಯಾಗಿ ಅರವಿಂದ್ ಕೇಜ್ರಿವಾಲ್ ಅವರನ್ನ ಕೋರ್ಟ್ ಎದುರಿಗೆ ತಂದು ನಿಲ್ಲಿಸಲಾಗತ್ತೆ. ಈ ಕುರಿತಾದಂಥ ಮಾಹಿತಿಯನ್ನು ಈಗ ಜಾರಿ ನಿರ್ದೇಶನಾಲಯ ವಿಭಾಗೀಯ ಪೀಠಕ್ಕೆ ಕೊಡಬೇಕಾಗತ್ತೆ. ಸಂಜೀವ್ ಖನ್ನಾ ಮತ್ತು ದೀಪಂಕರ್ ದತ್ತ ಅವರ ಬೆಂಚ್ಗೆ ಶುಕ್ರವಾರದಗೂ ಸಮಯವನ್ನು ಕೊಡಲಾಗಿದೆ. ಆದರೆ ಮಜಾ ಏನಂದರೆ, ಯಾವಾಗ ಈ ರೀತಿಯದಾದಂಥ ವಿದ್ಯಮಾನ ನಡೆಯುತ್ತೋ ಕೋರ್ಟ್ನಲ್ಲಿ ಸೋಮವಾರ ದಿವಸ, ಅದೇ ಸಂಜೆ ಇದ್ದಕ್ಕಿದ್ದ ಹಾಗೆ ಆಮ್ ಆದ್ಮಿ ಪಕ್ಷದಲ್ಲಿ ಒಂದು ಉಲ್ಲಾಸ, ಒಂದು ರೀತಿಯ ರೋಮಾಂಚನ, ಒಂದು ದಿವಸ ಹರ್ಷ. ಏನಂದರೆ ಕೋರ್ಟು ನಮ್ಮ ಪರವಾಗಿಯೇ ವಾದ ಮಂಡನೆ ಮಾಡ್ತಾ ಇದೆ. ನಮ್ಮ ಅಭಿಷೇಕ್ ಮನು ಸಿಂಘ್ವಿ ವಾದ ಮಂಡನೆ ಮಾಡಬೇಕಾಗಿರ್ಲಿಲ್ಲ, ಸ್ವತಃ ಕೋರ್ಟೇ ತಪರಾಕಿ ಹಾಕಿದೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ಗೆ ಅನ್ನೋ ರೀತಿಯಲ್ಲಿ ನರೇಟಿವ್ ಅನ್ನು ಸೃಷ್ಟಿ ಮಾಡಲಾಗ್ತಾ ಇದೆ. ಯಾವುದೇ ಪ್ರಕರಣ ಯಾವ ಕ್ಷಣದಲ್ಲಿ ಬೇಕಾದರೂ ಹೇಗೆ ಬೇಕಾದರೂ ತಿರುವನ್ನು ಪಡೆಯಬಹುದು. ಏಕೆಂದರೆ ಕಾನೂನಿನಲ್ಲಿ ಅಷ್ಟೊಂದು ಅವಕಾಶಗಳಿರ್ತವೆ ಮತ್ತು ಕಾನೂನನ್ನು ಆ ರೀತಿ ಚಾಣಾಕ್ಷವಾಗಿ ಬಳಸಬಲ್ಲಂಥ ನಮ್ಮಲ್ಲಿ ವರಿಷ್ಠ ವಕೀಲರಿರ್ತಾರೆ. ಮತ್ತು ಕಾನೂನಿನ ವ್ಯಾಖ್ಯಾನ ಎಷ್ಟು ಜಟಿಲವಾಗಿರುತ್ತೆ ಅಂದರೆ ಬಿಟ್ವೀನ್ the lines ಹೇಗೆ ಬೇಕಾದರೂ ಅದನ್ನು ಬಳಸಿಕೊಳ್ಳಿಕ್ಕೆ ಅವಕಾಶ ಇರುತ್ತೆ. ಆದ್ದರಿಂದ ದಿಢೀರಂತ ತೀರ್ಮಾನಕ್ಕೆ ಬಂದು ಅರವಿಂದ್ ಕೇಜ್ರಿವಾಲ್ಗೆ ಶುಕ್ರವಾರ ದಿವಸ EnforcementDirectorate ಅವರು ಉತ್ತರ ಕೊಟ್ಟ ತಕ್ಷಣ ಬಿಟ್ಟು ಬಿಡ್ತಾರೆ ಅಂತ ಯಾರಾದರೂ ಕಲ್ಪಿಸಿಕೊಂಡಿದ್ರೆ ಅದಕ್ಕಿಂತ ಮೂರ್ಖತನ ಇನ್ನೊಂದಿರಲಿಕ್ಕೆ ಸಾಧ್ಯವೇ ಇಲ್ಲ. ಇನ್ನೊಂದು ಬೆಳವಣಿಗೆ ಇದೆ ರಾವ್ಸ್ ಅವೆನ್ಯೂ ಕೋರ್ಟ್ನಲ್ಲಿ ಮನೀಶ್ ಸಿಸೋಡಿಯಾ ಅವರಿಗೆ ಸಂಬಂಧಪಟ್ಟ ಹಾಗೆ. ಜಸ್ಟಿಸ್ ಕಾವೇರಿ ಅವರಿರುವಂಥ ಬೆಂಚು, ಆ ಬೆಂಚಿನಲ್ಲಿ ಕಾವೇರಿ ಬವೇಜ್ ಅವ್ರ ಬೆಂಚಲ್ಲಿ, ಆ ಬೆಂಚಿನಲ್ಲಿ ಮನೀಶ್ ಸಿಸೋಡಿಯಾ ಅವರು ಬೇಲ್ ಅಪ್ಲಿಕೇಶನ್ ಹಾಕಿರ್ತಾರೆ. ನನಗೆ ಬಿಡುಗಡೆ ಮಾಡಿ, ನನಗೆ ಚುನಾವಣೆಯ ಕೆಲಸಗಳಿದೆ, ನಾನು ಹೋಗಬೇಕು, ನನಗೆ ಅವಕಾಶ ಮಾಡಿಕೊಡಿ ಅಂತ. ಸ್ವತಃ ಕೋರ್ಟು ಈ ಕಾರಣಕ್ಕೋಸ್ಕರ ನಿಮಗೆ ಜಾಮೀನನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ ಅಂತ ವಜಾ ಮಾಡತ್ತೆ. ಇದು ವಿಚಾರಣೆಯ ಕೋರ್ಟು ನಾನು ಹೇಳ್ತಾ ಇರೋದು. ಸುಪ್ರೀಂ ಕೋರ್ಟ್ ಹೋಗಿರೋದು, ನೀವು ಅಪೀಲ್ ಹೋಗಿರೋದು. ಇಲ್ಲಿ ವಿಚಾರಣೆ ನಡೀತಾ ಇರೋದು, ಪ್ರತಿಯೊಂದು ಮಾಹಿತಿ ಸಾಕ್ಷ್ಯ ಎಲ್ಲವೂ ಕೂಡ ವಿಚಾರಣೆ ನಡೀತಾ ಇರೋ ಕೋರ್ಟಲ್ಲಿ ಇರುತ್ತೆ. ಅಲ್ಲಿ ವಿಚಾರಣೆ ನಡೀತಾ ಇದೆ. ಆ ಸಂದರ್ಭದಲ್ಲಿ ಜಡ್ಜು ಜಾಮೀನು ಕೊಡ್ತಾ ಇಲ್ಲ ಅಂದರೆ ಕೇಸು ಎಷ್ಟು ಸದೃಢವಾಗಿದೆ ಅನ್ನುವುದನ್ನು ಆಲೋಚನೆ ಮಾಡಬೇಕು. ಕೇಸಿನಲ್ಲಿ ಮೆರಿಟ್ ಎಷ್ಟಿದೆ ಅನ್ನೋದು ಗೊತ್ತಾಗುತ್ತೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.